ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಡೆ ನೋಡ್ರಿ, ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ. ಸಿದ್ದನು ಸ್ಕೂಲ್ ಇತ್ತು, ಇವತ್ತು ಸ್ಕೂಲಿಗೆ ಹೋಗ್ಯಾನ. ಸೊ ನಮ್ಮ ಮನೆಯವರು ಧೀರಜ್ ಅವರು ಎಲ್ಲ ತಿಂಡಿ ತಿಂತಿದ್ದು ಅವ್ರವ್ರ ಕೆಲಸಕ್ಕೆ ಅವ್ರವ್ರು ಹೋದ್ರು ನೋಡ್ರಿ. ನಾನು ಹಾಗೆ ಎಲ್ಲ ಮಾರ್ನಿಂಗ್ ರೂಟೀನ ಅದು ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಜಸ್ಟ್ ವ್ಲಾಗ ಶುರು ಮಾಡೀನಿ ನೋಡ್ರಿ. ಹಾಲು ಬಂದವು, ಹಾಲು ಕಾಯಕಿಟ್ಟಿನಿ ನೋಡ್ರಿ. ಪೂಜೆನೂ ಎಲ್ಲ ಆಗೈತೆ ನೋಡ್ರಿ. ಮಳೆ ಮಾಡಾಗಿದ್ದಕ್ಕನ ಪೂಜೆನ ಮುಗಿಸ್ಕೊಂಡೆ. ಈಗ ಒಂದು ಸ್ವಲ್ಪ ದಿನ ಸೀರೆ ಉಟ್ಕೊಳಂತಂದು ಡಿಸೈಡ್ ಮಾಡಿ ನೋಡ್ರಿ. ಭಾಳಷ್ಟು ಭಾಳಷ್ಟು ಸೀರೆ ಹಂಗೆ ಕುತ್ಕೊಂಡ್ಬಿಟ್ಟವು, ಸೊ ಉಟ್ಕೊಳ್ಳೋದಾಗಂಗಿಲ್ಲ. ಡ್ರೆಸ್ಸು ಅದು ಇದು ಅನ್ಕೋತ ದಿನ ಇದು ಆಗತ್ತೆ ಬಿಡುತ್ತೆ. ಸೀರೆ ಭಾಳ ಅಂದರೆ ಭಾಳ ದಿನ ಆಗಿತ್ತು ಉಟ್ಕೊಂಡೇ ಇಲ್ಲ. ಈಗ ಒಂದು ಸ್ವಲ್ಪ ಇನ್ನು ಉಟ್ಕೋಬೇಕು ಅಂತ ಡಿಸೈಡ್ ಮಾಡೀನಿ. ವಾರದಾಗ ಅಟ್ಲೀಸ್ಟ್ ಒಂದು ಎರಡು ಮೂರು ದಿನ ಸೀರೆ ಉಟ್ಕೊಳೋಣ, ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಮತ್ತು ರಾತ್ರಿ ಮತ್ತು ಗೌನ್ ಅದು ಹಾಕ್ಕೊಳಕ್ಕೆ ಬರ್ತೈತಿ ಅಂತಂದು ಹೇಳಿ ಉಟ್ಕೊಳಕತ್ತೀನಿ. ಸ್ಟ್ಯಾಂಡಿಗೆ ಹಾಕಿ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ ತಡ್ರಿ. ಸ್ಟ್ಯಾಂಡಿಗೆ ಹಾಕಿದೆ ನೋಡಿರಿ, ಸ್ಟ್ಯಾಂಡಿಗೆ ಹಾಕಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೆ. ಅಷ್ಟರೊಳಗೆ ಒಂದು ಫೋನ್ ಬಂತು, ಮತ್ತು ಅವ್ರ ಜೊತೆ ಮಾತಾಡಿ. ಮತ್ತು ಇಲ್ಲಾಂದರೆ ಏನಾಕತ್ತೆ ಅಂದರೆ ನಾವು ವ್ಲಾಗ್ ಶುರು ಮಾಡಿದಾಗ ರಿಂಗ್ ಹೋಗೋದು, ಮೆಸೇಜ್ ಆಗೋದು, ಇಲ್ಲಿ ಮೆಸೇಜ್ ಬರೋದು, ಇಲ್ಲ ಫುಲ್ ಫುಲ್ ಮ್ಯೂಟ್ ಮಾಡಿದರೆ ಅಷ್ಟೊಂದು ಇದು ಆಗಂಗಿಲ್ಲ. ಸೊ ಇಲ್ಲಾಂದರೆ ರಿಂಗ್ ಹಾಕತ್ಬಿಡ್ತಾವೆ ಫೋನು. ಸೊ ಸ್ಟ್ಯಾಂಡಿಗೆ ಹಾಕಿದ್ರೆ ಏನಾಗತ್ತಂದ್ರೆ ಆರಾಮಾಗಿ ಮಾತಾಡ್ಬೋದು ನೋಡ್ರಿ. ಸೊ ಈಗ ಒಂದು ಸ್ವಲ್ಪ ಸೀರೆ ಉಟ್ಕೊಂಡ್ರಾತು ಮನ್ಯಾಗಿನ ಅಂತಂದು ಡಿಸೈಡ್ ಮಾಡ್ಕೊಂಡೀನಿ, ನೋಡೋಣ. ಯಾಕಂದರೆ ಅದು ಸೀರೆ ಉಟ್ಕೊಳ್ಳ ಯಾವಾಗಾರು ಉಟ್ಕೊಳ್ಳಿ ಅಂದ್ರೆ ರೂಢಿ ತಪ್ಪದಂಗೆ ಆಗ್ಬಿಡುತ್ತೆ ರೀ. ಅವಸರದಾಗ ಖರೆ ಹೇಳ್ಬೇಕಂದ್ರೆ ಉಟ್ಕೊಳಕ್ಕನ ಆಗಂಗಿಲ್ಲ. ಸೊ ಹೀಗಾಗಿ ಒಂದು ಸ್ವಲ್ಪ ಬೆಳಗಿಂದ ಸಾಯಂಕಾಲ ತನಕ ಸೀರೆ ಉಟ್ಕೊಂಡ್ರಾತು ಅಂತಂದು ಹೇಳಿ ಡಿಸೈಡ್ ಮಾಡ್ಕೊಂಡೀನಿ. ನೋಡೋಣ ಎಷ್ಟು ದಿನ ಉಟ್ಕೋತೀನೋ ಗೊತ್ತಿಲ್ಲ. ಸೊ ಹಾಲಂತೂ ಕಾದು ಈಗ ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ಹಿಟ್ಟಿನ ಒಗ್ಗರಣೆ ಮುದ್ದೆ ಮಾಡಕತ್ತೀನಿ ರೀ. ಸೊ ಹೀಗಾಗಿ ಅದನ್ನು ಶೇರ್ ಮಾಡ್ಕೋತೀನಿ. ಫಸ್ಟ್ ನಾನು ಯಾವ ರೀತಿ ಮಾಡಕತ್ತೀನಿ ಇವತ್ತು ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸಣ್ಣಗೆ ಮೊದಲು ಅದಕ್ಕೆ ಉಳ್ಳಾಗಡ್ಡಿ, ಈರುಳ್ಳಿ ಅಂತಾರೆ, ನಾವು ಉಳ್ಳಾಗಡ್ಡಿ ಅಂತೀವಿ. ಸೊ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೋಬೇಕು. ಮತ್ತು ನಿಮ್ಗೆ ಬೇಕು ಅಂದ್ರೆ ಟೊಮೆಟೊ ಹಾಕ್ಕೋಬೋದು, ಇಲ್ಲ ಅಂದ್ರೆ ಹುಳಿ ಹಿಂಡ್ಕೋಬೋದು. ಹುಣಸೆ ಹುಣಸೆ ಹಣ್ಣಿನ ರಸ ಇರುತ್ತಲ್ಲ, ಟೊಮೆಟೊ ಹಾಕಿದಷ್ಟು ರುಚಿ ಬರೋಂಗಿಲ್ಲ. ಸೊ ನಾನು ಸ್ವಲ್ಪ ಮಾಡಕತ್ತೀನಿ, ಹೀಗಾಗಿ ನಾನು ನಿಂಬೆಹಣ್ಣಿನ ರಸ ಹಾಕ್ಕೋತೀನಿ. ಮತ್ತು ಉಳ್ಕಿದ್ದೆಲ್ಲ ರೆಡಿ ಮಾಡಿಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ನಿಮ್ಮ ಜೊತೆಗೆ ಮತ್ತೆ ವ್ಲಾಗ ಶುರು ಮಾಡ್ತೀನಿ ನೋಡಿರಿ. ಗ್ಯಾಸ್ ಆನ್ ಮಾಡ್ಕೊಂಡು ಕಡಾಯಿ ಇಟ್ಕೊಂಡಿನಿ, ಈರುಳ್ಳಿ ಹೆಚ್ಚಿ ಇಟ್ಕೊಂಡಿನಿ, ಈರುಳ್ಳಿ ಹೆಚ್ಚಿ ಈರುಳ್ಳಿ ಹೆಚ್ಕೊಂಡೆ ನೋಡ್ರಿ ಇಷ್ಟು. ಈಗ ಒಂದು ಎರಡು ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯಲಿ ಇದಕ್ಕೆ ಸಾಸಿವೆ ಜಿ ಸಾಸಿವೆ ಜೀರಿಗೆ ಹಾಕ್ಕೋತೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನಾಗಂತೂ ಎಲ್ಲ ಇರ್ತದಲ್ರಿ, ಅದನ್ನ ಹಾಕ್ಕೋತೀನಿ. ಕರೆಂಟ್ ಹೋಗೈತೆ ನೋಡ್ರಿ, ಮತ್ತು ಲೈಟ್ ಹೋಗೈತಿ. ಸೊ ಪೇಸ್ಟ್ ಒಗ್ಗರಣೆ ಹಾಕ್ಕೊಂಡು ಸೊ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಫಸ್ಟು ಒಗ್ಗರಣೆ ಹೆಂಗೆ ಮಾಡ್ಕೋತೀನಿ ಅದನ್ನು ಶೇರ್ ಮಾಡ್ಕೋತೀನಿ ಬರ್ರಿ. ಒಂದು ಕಡಾಯಿ ಇಟ್ಕೊಂಡೆ ನೋಡಿರಿ, ಇಲ್ಲೇ ಒಂದು ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡಿನಿ. ಜೋಳದ ಹಿಟ್ಟಿಂದು ಮುದ್ದೆ ಅಲ್ರಿ, ಒಂದು ಸ್ವಲ್ಪ ಖಾರದ ಮುದ್ದೆ ಇದು ಮಾಡಕತ್ತಿದ್ದು ನಾನು. ಸೊ ಹಿಂಗಾಗಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ರಿ. ಸಾದಾ ಮುದ್ದೆ ಆದ್ರೆ ಅದಕ್ಕೇನು ಎಣ್ಣೆ ನೀರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರು ನಡಿತೈತಿ. ಸಾದಾ ಮುದ್ದೆ ಮಾಡ್ತಿರ್ತೀವಲ್ಲ, ಇದು ಒಗ್ಗರಣೆ ಮುದ್ದೆ ಅಂದಮೇಲೆ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಜಾಸ್ತಿ ಬೇಕು. ಸೊ ನಾನು ಸಾಸಿವೆ ಹಾಕ್ಕೊಂಡಿಲ್ಲ ರೀ, ಇಲ್ಲಿ ಜೀರಿಗೆ ಅಷ್ಟು ಹಾಕ್ಕೊಳಕತ್ತೀನಿ. ಕೆಲವೊಬ್ರು ಸಾಸಿವೆನೂ ಹಾಕ್ಕೋತಾರೆ, ಬಟ್ ನಾನಿಲ್ಲೇ ಸಾ ಜೀರಿಗೆ ಮತ್ತು ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆಲ್ಲ ಸಣ್ಣ ಉಳ್ಳಾಗಡ್ಡಿನ ಅವನು ಹಾಕ್ಕೊಳಕತ್ತೀನಿ ನೋಡಿರಿ. ಇನ್ನೊಂದು ಹೇಳ್ಬೇಕಂದ್ರೆ ಇದಕ್ಕೆ ಮೇನ್ ಹುಣಸೆ ರಸ ಹಾಕ್ಕೊಂಡ್ರೆ ನೀವು ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಇಲ್ಲೇ ನಾನು ಹುಣಸೆ ರಸ ಹಾಕ್ಕೊಳಕತ್ತೀನಿ ರೀ, ಯಾಕಂದರೆ ಸ್ವಲ್ಪ ಮಾಡಾಕತ್ತೀನಿ, ಅದು ನನಗೆ ಒಬ್ಬಾಕಿ ಸಲುವಾಗಿನ ಮಾಡ್ಕೊಳಕತ್ತೀನಲ್ಲ, ಹೀಗಾಗಿ ನಾನೇನು ಹುಣಸೆ ಹಣ್ಣು ಮತ್ತು ನೆನೆ ಹಾಕಿಟ್ಟು ಅದನ್ನೇನು ಮಾಡಾಕತ್ತಿಲ್ಲ. ಈಗ ಈರುಳ್ಳಿ ಬೆಂದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ನಮ್ಗೆ ನಾವು ಎಷ್ಟು ಕ್ವಾಂಟಿಟಿ ಮಾಡ್ತಿರ್ತೀವಲ್ಲ ಅದ್ರ ಮೇಲೆ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು ಹಾಕ್ಕೋಬೇಕು. ಅದಾದಮೇಲೆ ಒಂದು ಸ್ವಲ್ಪ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಇದ್ರೊಳಗೆ ಬೆಳ್ಳುಳ್ಳಿ ಜೀರಿಗೆ ಉಪ್ಪಂತೂ ಇದ್ದೇ ಇರತ್ತಲ್ರಿ, ಹೀಗಾಗಿ ನೋಡಿಕೊಂಡು ನಾವು ಉಪ್ಪು ಹಾಕ್ಕೋಬೇಕಾಕತಿ. ಈಗ ಪೇಸ್ಟ್ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಇಲ್ಲೇ ಈರುಳ್ಳಿ ಮತ್ತು ಇದೆಲ್ಲ ಒಗ್ಗರಣೆ ಫ್ರೈ ಮಾಡ್ಕೊಂಡ್ಮೇಲೆ ಮತ್ತು ಇದಕ್ಕೆ ನಾವು ಎಷ್ಟು ಮಾಡ್ತಿರ್ತೀವಲ್ಲ ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ನಾನು ಒಂದೇ ಲೋಟದಷ್ಟು ನೀರು ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಫುಲ್ ಒಗ್ಗರಣೆ ರೆಡಿ ಆಯ್ತು ನೋಡಿರಿ ನಂದು. ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಉಪ್ಪು ಅದು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿನಿ ನೋಡಿರಿ ನಾನು. ಅಷ್ಟು ಒಂದು ಸ್ವಲ್ಪ ಒಂದು ಒಂದು ಬೌಲಷ್ಟು ನೀರು ಹಾಕ್ಕೊಂಡಿನಿ. ಇದು ನೀರು ಕುದೀಲಿ. ಇದಕ್ಕೆ ನಾನು ಒಂದು ಸ್ವಲ್ಪ ಈಗ ಅರ್ಶಿನ ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೋತೀನಿ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಅಗದಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳಕತ್ತೀನಿ ನೋಡಿರಿ. ಬೆಲ್ಲ ಹಾಕ್ಕೊಂಡ್ರಂತೂ ಇನ್ನೂ ಚಲೋ, ಬೆಲ್ಲನ ಹಾಕ್ಕೋಬೇಕು ಆ್ಯಕ್ಚುಲಿ. ಈಗ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಳತ್ತೀನಿ ನೋಡಿರಿ. ಹುಣಸೆಹಣ್ಣಿನ ರಸ ಹಾಕ್ಕೊಳಂಗಿತ್ತಂದ್ರೆ ನಾವು ಹುಣಸೆಹಣ್ಣಿನ ರಸ ಈ ಸ್ಟೇಜ್ನ್ಯಾಗ ಹಾಕ್ಕೋಬೋದು. ಈಗ ನೀರು ಕುದಿಯಾಕತ್ತತಿ. ಈಗ ನೀರು ಕುದಿಯಾಕತ್ತಲ್ರಿ. ಇವಾಗ ನಾವು ಜೋಳದ ಹಿಟ್ಟು ಈಗ ಜೋಳದ ಹಿಟ್ಟು ಏನು ಹಾಕ್ಕೊಂಡಿದ್ವಿ ಅಂದರೆ ಚೆಂದಾಗಿ ಮಿಕ್ಸ್ ಮಾಡಕ್ಕೆ ಬರಕತ್ತೀನಿ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ನಾವು ಕೈ ಬಿಡ್ದಂಗೆ ತಿರುಗಿಸ್ಬೇಕಾಕೈತಿ, ಯಾಕಂದ್ರೆ ಗಂಟೇನು ಆಗಂಗಿಲ್ಲ, ಆದರೂ ಕೆಲವೊಂದು ಸತಿ ರೂಢಿ ಇರಂಗಿಲ್ಲ ರೀ ಒಬ್ಬೊಬ್ಬರಿಗೆ, ಹೀಗಾಗಿ ಗಂಟಾಗೋ ಚಾನ್ಸಸ್ ಒಮ್ಮೊಮ್ಮೆ ಇರ್ತೈತಿ. ಸೊ ಹೀಗಾಗಿ ಕೈ ಬಿಡ್ದಂಗೆ ನೀವು ಮಿಕ್ಸ್ ಮಾಡ್ಕೊಳ್ರಿ. ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ನಾವು ಹಿಟ್ಟನ್ನು ಒಂದೇ ಸತಿಗೆ ನೀವು ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ತಳ್ಳಗನ ಮಾಡ್ಕೊಂಡ್ವಿ ಅಂದ್ರೆ ಮುದ್ದಿನ ನಾವು ತಿರುಗಿಸ್ತಾ ತಿರುಗಿಸ್ತಾ ಅದು ಬೇಯಿಸ್ಕೊತ ಬಂದಂಗೆ ಅದು ಗಟ್ಟಿ ಆಗ್ತೈತಿ. ಸೊ ಹೀಗಾಗಿ ಒಂದೇ ಸತಿಗೆ ನಾವು ಜಾಸ್ತಿ ಹಿಟ್ಟು ಹಾಕಿ ಮೊದಲೇ ನಾವು ಗಟ್ಟಿ ಮಾಡ್ಕೊಂಡ್ರೆ ಮುದ್ದೆ ಸರಿಯಾಗಿ ಬೇಯಂಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ತಳ್ಳಗನ ನೀವು ಹಿಟ್ಟು ಇಟ್ಕೊಂಡು ಬೇಯಿಸ್ಕೊಂಡ್ವಿ ಅಂದ್ರೆ ಚೆಂದಾಗಿ ಹಿಟ್ಟು ಬೇಯಿಸ್ತೈತ್ರಿ. ಇಲ್ಲಾಂದ್ರೆ ಅರ್ಧಂಬರ್ಧ ಬೇಯ್ತು ಅಂದ್ರೆ ಅದು ರುಚಿನೂ ಆಗಂಗಿಲ್ಲ ಮತ್ತು ಹೊಟ್ಟೆಗೂ ಸರಿಯಲ್ಲ. ಹೀಗಾಗಿ ಬೇಯಿಸ್ಕೊಳ್ಳೋದು ಮಾತ್ರ ಚೆಂದಾಗಿ ಬೇಯಿಸ್ಕೊಬೇಕು. ಅದಾದಮೇಲೆ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡೆ ನೋಡಿರಿ. ಇದು ಒಂದು ಸ್ವಲ್ಪ ಇದು ಆದಮೇಲೆ ಉಂಡೆ ಕಟ್ತೀನಿ. ಈಗ
ಮುದ್ದೆ ಮಾಡಿ ಫುಲ್ಲ ಹಿಂಗೆ ರೆಡಿ ಮಾಡತ್ತೀನಿ ನೋಡ್ರಿ. ಈಗ ಬಿಸಿ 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 ಐತಿ ಇನ್ನು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತ್ ನೋಡ್ರಿ. ಫಸ್ಟ್ ತುಪ್ಪ ಹಾಕಿ ತೋರಿಸ್ತೀನಿ ನೋಡ್ರಿ. ಮಸ್ತ್ ಹೆಂಗಾಗೈತಿ ಅಂತ ಟೇಸ್ಟ್ ತೋರ್ಸೇ ಬಿಡ್ತೇನೆ ನಿಮಗೆ. ನನಗೆ ನಮ್ಮ ಮನೆಯವ್ರಿಗೆ ಅಂದ್ರೆ ಈ ರೊಟ್ಟಿ ಒಗ್ಗರಣೆ, ಈ ಈ ಥರ ಮುದ್ದೆ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಖರೆ ಹೇಳ್ಬೇಕು.
ನೀವು ಎಲ್ಲರೂ ಬರ್ರಿ ಬಿಸಿ ಬಿಸಿ ಮುದ್ದೆ ತಿನ್ನೋಣ. ಹಂಗೆ ನಿಮ್ಮ ಜೊತೆಗೆ ಮಾತಾಡ್ಕೊತ ಬಿಸಿ ಬಿಸಿ ಮುದ್ದಿನ ತಿಂದ ಬಿಟ್ರಾತು ಅಂತಂದು ಹೇಳಿ ನಾನು ತಿನ್ನಾಕತ್ತೀನಿ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಟೇಸ್ಟ್ ಅಂತೂ ಸೂಪರ್ ಆಗೈತೆ ರೀ. ಒಂದು ಸತ ನೀವು ಟ್ರೈ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ನೀವು ತುಪ್ಪ ಜಾಸ್ತಿ ಹಾಕ್ಕೊಳ್ರಿ. ಇನ್ನೊಂದು ಬಿಸಿ ಬಿಸಿ ಇದ್ದಾಗನ ಈ ಮುದ್ದೆ ತಿನ್ಬೇಕು ರೀ. ಆರಿದ ಮೇಲೆ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ನಾವು ಯಾವಾಗ ಮುದ್ದೆ ಮಾಡ್ಕೋತೀವಲ್ಲ ಪಟ್ನ ನೀವು ಆವಾಗ ತಿಂದ್ಬಿಡ್ಬೇಕು ಅಂದ್ರೆ ರುಚಿ ಅನಿಸ್ತತಿ. ಮತ್ತು ಯಾವಾಗಾದ್ರೂ ಬಾಯಿ ಕೆಟ್ಟಾಗ ಏನಾದರೂ ತಿನ್ಬೇಕಂದಾಗ ಸೊ ಈ ರೀತಿ ಒಂದು ಅಡುಗೆ ಮಾಡಿ ಬೇಜಾರು ಬೇಜಾರಾದಾಗ ಮತ್ತು ಕೆಲವೊಂದು ಸತಿ ನಮಗೂ ಹುಷಾರಿರಂಗಿಲ್ಲ, ಏನಾದರೂ ಬಾಯಿಗೆ ಬಾಯಿ ಕೆಟ್ಟಂಗಾಗಿ ಬೇರೆ ತಿನ್ಬೇಕು ಅನಿಸ್ತತಿ. ಅಂಥ ಟೈಮ್ನಾಗ ಈ ಮುದ್ದೆ ಒಂದು ಸತಿ ನೀವು ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತತಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.